ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಹಿಂದಿನ ಇಪ್ಪತ್ತ ಎರಡನೆಯ ಚರಿತ್ರೆಯಲ್ಲಿ ಗುರುದತ್ತ ಭಟ್ಟರ ಇಪ್ಪತ್ತ ಎರಡನೆಯ ಅಧ್ಯಾಯದಲ್ಲಿ ಗುರುದತ್ತ ಭಟ್ಟರ ವೃತ್ತಾಂತವೆಂ ವೃತ್ತಾಂತವನ್ನು ತಿಳಿಸುತ್ತಾ, ಗುರುದತ್ತ ಭಟ್ಟನೆಂಬ ಜ್ಯೋತಿಷ್ಯ ಪಂಡಿತನೊಬ್ಬನು ಶ್ರೀ ಗುರುದೇವರ ದರ್ಶನಾರ್ಥ ಬಂದಿದ್ದನು. ಶಂಕರ ಭಟ್ಟರು ಅವರ ಬಳಿ ಜ್ಯೋತಿಷ್ಯ ಫಲಗಳು ಫಲಿಸುವ ಕುರಿತು ಪ್ರಶ್ನೆ ಕೇಳಿದರು. ಆಗ ಅವರು ಜ್ಯೋತಿಷ್ಯ ಶಾಸ್ತ್ರದ ಕುರಿತು ಹೇಳುತ್ತಾ, ಪೂರ್ವದಲ್ಲಿ ಅವರು ಪೀಠಿಕಾಪುರಕ್ಕೆ ಬಂದದ್ದು, ಅಲ್ಲಿನ ಸ್ವಯಂಭೂ ದತ್ತನ ವಿಗ್ರಹದ ಮುಂದೆ ಕುಳಿತು ಶ್ರೀಪಾದರ ಕುರಿತು ಜನರಾಡುವ ಮಾತಿಗೆ ಕಿವಿಗೊಟ್ಟಿದ್ದಾಗ ಅಂತರ್ವಾಣಿ, ನೀನು ಈಗಾಗಲೇ ಸತ್ತು ನನ್ನ ಭಕ್ತನೆಂದು ಹೇಳಿಕೊಂಡು ಮುಖಸ್ತುತಿ ಮಾಡುತ್ತಾ ಪಾದಕ್ಕೆ ಮೊಳೆ ಹೊಡೆಯುತ್ತಿದ್ದೀಯಾ ಎಂದು ಎಚ್ಚರಿಸಿತು. ಗ್ರಹಗತಿ ಪರಿಶೀಲಿಸಿದಾಗ ಅವರ ಆಯಸ್ಸು ಮುಗಿದಿತ್ತು. ಮುಖದಲ್ಲಿ ಪ್ರೇತ ಕಳೆ ತುಂಬಿತ್ತು. ನಾಡಿ ಮಿಡಿತ ನಿಂತಿತ್ತು. ಅಲ್ಲಿಂದ ನೇರವಾಗಿ ಶ್ರೀಪಾದರ ಮನೆಗೆ ಓಡಿಬಂದು ಭಿಕ್ಷೆ ಯಾಚಿಸಿದಾಗ ಶ್ರೀಪಾದರೇ ಅವರ ಮಾತೆಯ ಕೈಗಳಲ್ಲಿ ತಂಗಳನ್ನವನ್ನು ಕೊಡಿಸಿದರು. ಅದನ್ನು ತಿಂದ ಮೇಲೆ ಅವರ ಜೀವ ಸುಧಾರಿಸಿತು. ಇದನ್ನು ಹೇಳುತ್ತಾ, ಜಾತಕದ ಫಲಗಳು ಏನೇ ಇರಲಿ ಶ್ರೀಪಾದರ ಕರುಣೆ ಅದೆಲ್ಲವನ್ನು ಬದಲಿಸಬಲ್ಲದು ಎಂದು ಅವರು ಹೇಳಿದರು. ನೀಚರ ಮಾತು ಕೇಳಿ ಪತನವಾಗಬೇಕಿದ್ದ ಅವರು ಶ್ರೀಗಳ ಕರುಣೆಯಿಂದ ಪಾರಾಗಿದ್ದರು. ಹೀಗೆ ಶ್ರೀಗಳು ತಮಗೆ ಶರಣಾದ ಭಕ್ತರನ್ನು ಕರ್ಮಬಂಧದಿಂದಲೂ ಬಿಡುಗಡೆ ಮಾಡಬಲ್ಲರು. ಒಮ್ಮೆ ಶ್ರೇಷ್ಠಿಗಳು ಬಾಪನಾರ್ಯರಿಂದ ಮಹಾಲಯ ಪಕ್ಷಕ್ಕೆ ಅವರ ಮನೆಯಲ್ಲಿ ಊಟ ಮಾಡಿ ದಕ್ಷಿಣೆ ಪಡೆಯಬೇಕೆಂದು ಬಯಸಿದಾಗ ಶ್ರೀಗಳೇ ಅವರು ಒಪ್ಪುವಂತೆಯೂ ಮಾಡಿ, ನಂತರ ಅದನ್ನು ಮರೆಯುವಂತೆಯೂ ಮಾಡಿ, ಕೊನೆಗೆ ಅವರೇ ಅವರಿಬ್ಬರಿಗೂ ಸ್ಮರಣೆ ಕೊಟ್ಟು ಮುಂದೆ ಬರುವ ಎಲ್ಲ ಕಾಲಕ್ಕೂ ಬಾಪನಾರ್ಯರ ವಂಶಸ್ಥರು ಮಹಾಲಯ ಪಕ್ಷದ ದಿನ ಶ್ರೇಷ್ಠಿಗಳ ಮನೆಯಲ್ಲಿ ಊಟ ಮಾಡಿ ದಕ್ಷಿಣೆ ಪಡೆಯುವರು ಎಂದು ನಿಮಿತ್ತ ಮಾಡಿದರು. ಪ್ರಾರಬ್ಧ ಕರ್ಮಗಳು ನಮ್ಮನ್ನು ಹಿಂಬಾಲಿಸುತ್ತಿದ್ದರೂ ಸದ್ಗುರು ಕೃಪೆಯಿಂದ ಅವು ಹೇಗೆ ಪರಿಹಾರವಾಗಬಲ್ಲವು ಎಂಬುದನ್ನು ಆ ಗುರುದತ್ತ ಭಟ್ಟರು ವಿವರಿಸಿದರು. ಶ್ರೋತೃಗಳಿಗೆ ಶಿವಪೂಜೆ ರಹಸ್ಯ ವಿವರವೆಂಬ ಇಂದಿನ ಇಪ್ಪತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಶಿವಯೋಗಿ ಭಕ್ತಿ ಮಹಿಮೆ, ಶ್ರೀಪಾದರ ಉಪದೇಶ.
ನಾನು ಅಂದರೆ ಶಂಕರ ಭಟ್ಟರು ಕೃಷ್ಣಾ ನದಿ ದಾಟಿ ಕುರಂಗಡ್ಡೆ ಸೇರುವಷ್ಟರಲ್ಲಿ ಧರ್ಮಗುಪ್ತನೆಂಬ ಸದ್ವೈಶ್ಯನೊಬ್ಬನು ಪರಿಚಯವಾದನು. ಆತನು ಶ್ರೀಪಾದರ ದರ್ಶನಕ್ಕಾಗಿ ಕುರಂಗಡ್ಡೆ ಪ್ರಯಾಣದಲ್ಲಿದ್ದನು. ಆತ ಶ್ರೀ ವೆಂಕಟಪ್ಪಯ್ಯ ಶ್ರೇಷ್ಠಿಗಳ ಬಳಗವೆಂದು ತಿಳಿದು ಬಂತು. ನನಗೆ ಬಹಳ ಆಶ್ಚರ್ಯವಾಯಿತು. ಏಕೆಂದರೆ ನನಗೆ ಪರಿಚಯವಾಗುತ್ತಿರುವ ಶ್ರೀಪಾದರ ಭಕ್ತರೆಲ್ಲರೂ ಶ್ರೀಗಳ ದಿವ್ಯ ಚರಿತೆಯನ್ನು, ಲೀಲೆಗಳನ್ನು, ಮಹಿಮೆಗಳನ್ನು ತಿಳಿಸುವುದರಲ್ಲಿ ಒಂದೊಂದು ಸುಂದರ ವಿಶೇಷತೆ ಹೊಂದಿರುವರು. ಶ್ರೀಗಳ ದಿವ್ಯ ಚರಿತ್ರೆಯಲ್ಲಿ ಒಂದು ವರುಷದಲ್ಲಿ ನಡೆದ ಕೆಲವು ಸಂಘಟನೆಗಳನ್ನು ಮಾತ್ರ ತಿಳಿಸಲಾಗಿದೆ ಎಂದು ಕೇಳಲಾದ ಒಂದರಿಂದ ಒಂದು ಭಿನ್ನವಾದ ಚಿತ್ರ ವಿಚಿತ್ರ ಘಟನೆಗಳು. ಇಲ್ಲಿಯವರೆಗೂ ಶ್ರೀಪಾದರ ಹತ್ತು ವರುಷಗಳವರೆಗೂ ನಡೆದ ಲೀಲಾ ವಿಶೇಷಗಳು ನನಗೆ ಕ್ರಮಬದ್ಧವಾಗಿ ಈ ಭಕ್ತ ಪರಿಚಯಸ್ಥರಿಂದ ತಿಳಿಸಲಾಗಿದೆ. ಇದೀಗ ಪರಿಚಯವಾದ ಶ್ರೀ ಧರ್ಮಗುಪ್ತರು ಶ್ರೀಪಾದರ ಹನ್ನೊಂದನೆಯ ವರುಷದ ಲೀಲಾ ವಿಶೇಷಗಳನ್ನು ತಿಳಿಸಿದರೆ ಅದೆಷ್ಟು ಚೆನ್ನ ಎಂದು ನೆನೆಯುತ್ತಿದ್ದ ಸಮಯದಲ್ಲೇ ಶ್ರೀ ಧರ್ಮಗುಪ್ತರು ನುಡಿಯಲಾರಂಭಿಸಿದರು. ಸ್ವಾಮಿ ಶಂಕರ ಭಟ್ಟರೇ, ನಾನು ಒಬ್ಬ ಶಿವಭಕ್ತನು. ಶ್ರೀಪಾದರ ಹನ್ನೊಂದನೆಯ ವರ್ಷದಲ್ಲಿ ಶಿವಯೋಗಿ ಓರ್ವನು ಪೀಠಿಕಾಪುರಕ್ಕೆ ಬಂದನು. ಬಹಳ ಯೋಗ್ಯನು. ಕರತಲ ಭಿಕ್ಷೆ ಮಾಡುತ್ತಿದ್ದನು. ಅಂದರೆ ಯಾವುದೇ ಚೀಲವಾಗಲಿ ತಟ್ಟೆ ಪಾತ್ರೆ ತನ್ನ ಬಳಿ ಇಟ್ಟುಕೊಳ್ಳುತ್ತಿರಲಿಲ್ಲ. ಹುಚ್ಚನಂತೆ ಕಾಣುತ್ತಾ ಕೇವಲ ಕೈಯಲ್ಲೇ ತಿಂಡಿ ತೀರ್ಥ ಪಡೆಯುತ್ತಿದ್ದನು. ಆತ ಮೊದಲು ಶ್ರೀ ಕುಕ್ಕುಟೇಶ್ವರ ಆಲಯಕ್ಕೆ ಹೋಗಲು ಅಲ್ಲಿನ ಅರ್ಚಕರು ಧೂಳು ಭರಿತ ಮತ್ತು ಹುಚ್ಚು ರೂಪದ ಆಕಾರಕ್ಕೆ ಆತನನ್ನು ಒಳಗೆ ಸೇರಿಸಲಿಲ್ಲ. ತನ್ನ ದೇಹದ ಮೇಲೆ ಪ್ರಜ್ಞೆಗಿಲ್ಲದೆ ಸುತ್ತುತ್ತಾ ಸದಾ ಶಿವಪಂಚಾಕ್ಷರಿ ಜಪಿಸುವಂತಹ ಅವಧೂತನು ಆತನು. ಆಗ ನಾನು ಕುದುರೆಯ ಮೇಲೆ ನನ್ನ ಭಾವನಾದ ವೆಂಕಟಪ್ಪಯ್ಯ ಶ್ರೇಷ್ಠಿಗಳ ಮನೆಗೆ ಹೋಗುತ್ತಿದ್ದೆನು. ದಾರಿಯಲ್ಲಿನ ಕುಕ್ಕುಟೇಶ್ವರಾಲಯ ದರ್ಶಿಸುವುದು ನನ್ನ ಪದ್ಧತಿ. ನಾನು ವೈಶ್ಯ ಪ್ರಮುಖನಾದ ಕಾರಣ ಅರ್ಚಕರು ನನ್ನ ನನ್ನ ಹೆಸರಲ್ಲಿ ಘನವಾಗಿ ಪೂಜೆ ಸಲ್ಲಿಸಿದರು. ಅವರಿಗೆ ಒಳ್ಳೆಯ ಕಾಣಿಕೆ ಕೊಡುವುದು ಸಹ ನನ್ನ ಪದ್ಧತಿ. ನಾನು ಐದು ವರಹಗಳು ಕೊಟ್ಟು ಅವರನ್ನು ಹಂಚಿಕೊಳ್ಳಲು ಹೇಳಿದೆ. ಅವರ ಆರ್ಥಿಕ ಕಷ್ಟ ನಷ್ಟಗಳನ್ನು ಮತ್ತಿತರೆ ನೋವುಗಳನ್ನು ನನಗೆ ತಿಳಿಸುತ್ತಾ ನಾನು ಧರ್ಮರಕ್ಷಣೆಗಾಗಿ ನಿಂತಿರುವೆನೆಂದು ನಂಬಿರುವ ಜನ ಅವರು. ಅಷ್ಟರಲ್ಲಿ ಆಚೆಗಿಂದ ಜೋರಾಗಿ ಶಿವಯ್ಯ ಒಳಗೆ ಬಂದನು. ಅವನ ಹಿಂದೆಯೇ ಎರಡು ನಾಗರ ಹಾವುಗಳು ಬರಲು ಅರ್ಚಕರು ಹೆದರಿದರು. ಆಗ ಶಿವಯೋಗಿ, ಅರ್ಚಕ ಸ್ವಾಮಿಗಳೇ, ನಿಮಗೆ ಭಯಬೇಡ. ನೀವು ನಾವು ಪೂಜಿಸುವ ಶ್ರೀ ಕುಕ್ಕುಟೇಶ್ವರನಿಗೆ ಇವು ಆಭರಣಗಳು. ತಂದೆಯನ್ನು ಮಕ್ಕಳು ತಬ್ಬಿಕೊಳ್ಳುವಂತೆ ಈ ನಾಗಗಳು ನಮ್ಮೆಲ್ಲರ ತಂದೆಯಾದ ಕುಕ್ಕುಟೇಶ್ವರನನ್ನು ತಬ್ಬಿಕೊಳ್ಳುವ ಆತುರದಲ್ಲಿವೆ.
ಇವು ನಮ್ಮ ಸಹೋದರರಂತೆ. ಆದ್ದರಿಂದ ಇವನ್ನು ನೋಡಿ ಹೆದರುವುದೋ, ಓಡಿ ಹೋಗುವುದೋ, ಇಲ್ಲವೇ ಸಾಯಿಸುವುದೋ ಮಹಾಪಾಪ. ಅರ್ಚಕರ ವಿಶೇಷ ಪೂಜೆ ಇವುಗಳನ್ನು ಇಲ್ಲಿಗೆ ಬರಮಾಡಿಕೊಂಡಿದೆ. ನಾಗಾಭರಣನಾದ ಶ್ರೀ ಕುಕ್ಕುಟೇಶ್ವರನನ್ನು ಶ್ರದ್ಧೆಯಿಂದ ಪೂಜಿಸಿ ಸುಸ್ವರದಿಂದ ನಮಕ ಚಮಕ ಹೇಳೋಣ ಎಂದರು. ಅರ್ಚಕರಿಗೆ ಏನೂ ಮಾಡಲು ತೋಚಲಿಲ್ಲ. ಅರ್ಚಕರ ಪರಿಚಯದಲ್ಲಿ ಕೆಲವರು ಹೊಗಳು ಭಟ್ಟರು ಇದ್ದರು. ಅಲ್ಲಿಗೆ ಬರುವ ಭಕ್ತರಲ್ಲಿ ಧನವಂತರೊಂದಿಗೆ ಅಧಿಕ ಸಂಭಾವನೆಗಾಗಿ ಕೆಲವು ಒಳ್ಳೆಯ ಮಾತುಗಳು ನುಡಿಯುತ್ತಿದ್ದರು. ಆ ಅರ್ಚಕರಲ್ಲಿ ಓರ್ವರು ಸೂರ್ಯಚಂದ್ರ ಶಾಸ್ತ್ರಿ, ನಿಷ್ಠಾ ಅನುಷ್ಠಾನ ಪರ, ಒಳ್ಳೆಯ ಪಂಡಿತ, ಶ್ರೀಪಾದರ ಪರಮ ಭಕ್ತನೂ ಸಹ. ಆತ ಶ್ರೀಪಾದರನ್ನು ಸ್ಮರಿಸಿ ನಮಕ ಚಮಕಗಳನ್ನು ಸರಾಗವಾಗಿ ಹೇಳುತ್ತಿದ್ದನು. ಆ ನಾಗರ ಹಾವುಗಳು ಸಹ ಹೆಡೆಬಿಟ್ಟು ಆ ರಾಗ ತಾಳಕ್ಕೆ ಅನುಗುಣವಾಗಿ ತೂಗುತ್ತಾ ತಮ್ಮ ಸಂತಸ ತೋರಿಸುತ್ತಿದ್ದವು. ಸೂರ್ಯಚಂದ್ರ ಶಾಸ್ತ್ರಿ ಶಿವಯೋಗಿಯನ್ನು ಬಾಪನಾರ್ಯರ ಮನೆಗೆ ಕರೆತಂದರು. ಸಂತೃಪ್ತಿಕರವಾದ ಊಟ ಬಡಿಸಲಾಯಿತು. ನಂತರ ಅವರಿಗೆ ಶ್ರೀಪಾದರ ದರ್ಶನವೂ ಆಯಿತು. ಶ್ರೀಪಾದರು ಅವರಿಗೆ ಶಿವಶಕ್ತಿ ರೂಪಿಯಾಗಿ ದರ್ಶನ ಕೊಟ್ಟರು. ಮೂರು ದಿನ ಶಿವಯೋಗಿ ಸಮಾಧಿ ಸ್ಥಿತಿಯಲ್ಲಿದ್ದ ನಂತರ ಶ್ರೀಗಳು ತಮ್ಮ ಹಸ್ತಗಳಿಂದಲೇ ಇತ್ತ ಅನ್ನ ತಿಂದರು. ಆಗ ಶ್ರೀಗಳು, ಮಗು, ಸನಾತನ ಧರ್ಮ ಹೇಳುವ ಧರ್ಮ ಕರ್ಮಗಳನ್ನು ತಪ್ಪದೇ ಆಚರಿಸಬೇಕು. ಅವು ಕಲ್ಪನೆಗಳು ಅಲ್ಲ, ಅಸತ್ಯಗಳು ಅಲ್ಲ. ಅವುಗಳ ಸಾಮಾನ್ಯ ಅರ್ಥ ಒಂದಾದರೆ ನಿಗೂಢ ರಹಸ್ಯ ಮನಸ್ಸಿಗೆ ಬೇರೆ ತಟ್ಟುವವು. ಋತುಗಳಿಗೆ ಕಾರಕರಾದ ಸೂರ್ಯ ಚಂದ್ರರಲ್ಲಿ ಸೂರ್ಯನು ಪರಮಾತ್ಮ ಸ್ವರೂಪನಾದರೆ ಚಂದ್ರನು ಮನಸ್ಸಿನ ರೂಪ. ಚಿತ್ಸೂರ್ಯ ತೇಜಸ್ಸು ಮನೋರೂಪಿಯಾದ ಚಂದ್ರನು ಸೇರಿದರೇನೆ ಸೃಷ್ಟಿ ಕಾರ್ಯ ನಡೆಯುವುದು. ಅಮಾವಾಸ್ಯೆ ಮಾಯೆಗೆ ಗುರುತು. ಈ ಮಾಯಾ ಸ್ವರೂಪವೇ ಮೊದಲಿಗೆ ವಸುವುಗಳೆಂಬ ಕಲೆಗಳನ್ನು ಉತ್ಪತ್ತಿ ಮಾಡುತ್ತಿದೆ. ಚಂದ್ರಬಿಂಬದಲ್ಲಿ ಕಲೆಗಳನ್ನು ಉಂಟು ಮಾಡುವುದು, ಪುನಃ ಅವನ್ನು ತನ್ನಲ್ಲಿ ಲಯಗೊಳಿಸಿಕೊಳ್ಳುವುದು ನಡೆಯುತ್ತಿದೆ. ಪರಮಾತ್ಮನ ತೇಜಸ್ಸು ಮಾಯಾ ಮನೋರೂಪ ಚಂದ್ರನಲ್ಲಿ ಯಾವ ರೀತಿ ಪ್ರಸರಿಸುತ್ತದೆಯೋ ಅದೇ ರೀತಿ ಚಂದ್ರನಲ್ಲಿ ಸೂರ್ಯಕಿರಣ ಪ್ರಸಾರವಾಗುತ್ತಿದೆ. ಮಾಯೆ ಮತ್ತು ಅಮಾವಾಸ್ಯೆ ಜಡ ಸ್ವರೂಪಗಳಾದರೂ ಅವುಗಳಿಂದ ಹುಟ್ಟಿದ ಜಗತ್ತು ಮಾತ್ರ ಚಿತ್ ಸಾನ್ನಿಧ್ಯದನುಸಾರ ಚಿತ್ ಜಡಾತ್ಮಕವಾಗಿದೆ.
ವಸಂತ ಮುಂತಾದ ಋತುಗಳ ಋತುಗಳ ನಾದ ಯಾವ ವಿಧವಾಗಿ ಸೃಷ್ಟಿಗೆ ಕಾರಣವಾಗುತ್ತಿದೆಯೋ ಅದೇ ರೀತಿ ಸ್ತ್ರೀಯರ ಆರ್ತನಾದ ಶಿಶು ಜನನಕ್ಕೆ ಕಾರಣೀಭೂತವಾಗುತ್ತಿದೆ. ಬ್ರಹ್ಮಜ್ಞಾನವಾಂಛೆ ಮಹಿಳೆಯ ರಜೋ ರಜೋಜಾತ ಜೀವಗಣಕ್ಕೆ ಮಾತ್ರ ಇರುವುದು. ಮಹಿಳೆಯರಲ್ಲಿನ ರಜಸ್ಸು ಅಂದರೆ ಆರ್ತವು ಬ್ರಹ್ಮನಿಗೆ ವಿರುದ್ಧವಾದ್ದರಿಂದ ಇದು ಬ್ರಹ್ಮಹತ್ಯೆಯಿಂದ ಹುಟ್ಟಿದೆ ಎಂದು ಪಂಡಿತರ ಊಹೆ. ಛಂದಸ್ಸಿನಿಂದ ಮುಚ್ಚಲಾಗಿದ್ದ ಕಾರಣ ವೇದ ರಹಸ್ಯಗಳನ್ನು ಛಾಂದಸವೆನ್ನುವರು. ಹರಿಯುವ ಲಕ್ಷಣ ಆರ್ತವಕ್ಕೆ ಇರುವುದು. ಆದ್ದರಿಂದ ರಜಸ್ವಲೆಯಾದ ಸ್ತ್ರೀಯನ್ನು ಮೂರು ದಿನ ದೂರವಾಗಿಡುವರು. ಸ್ವರ್ಗ ಸ್ವತಃ ಸಿದ್ಧ ಕಾಂತಿ ಉಳ್ಳ ತೇಜೋಗೋಳವು. ಮರ್ತ್ಯ ಲೋಕವೆಂಬುದು ಸಾವು ಹುಟ್ಟುವಿಕೆಗಳಿರುವ ಲೋಕ. ಪಾತಾಳಗಳೆಲ್ಲವೂ ಸೂರ್ಯಕಾಂತಿಯಿಂದಲೇ ಪ್ರಕಾಶಗೊಳ್ಳುತ್ತಿರುವುದರಿಂದ ಇವನ್ನು ಪ್ರಶ್ನುಗಳು ಎನ್ನುವರು. ಸಪ್ತ ಪಾತಾಳಗಳಿಗೂ ಜಾತವೇದಾದಿ ಅಧಿಷ್ಠಾನ ದೇವತೆಗಳಿರುವರು. ನಾವು ವಾಸಿಸುವ ಭೂಮಿ ಈ ಸಪ್ತ ಪಾತಾಳಗಳಿಗಿಂತ ಮುಂದಿದೆ. ಇದರ ಅಧಿದೇವತೆಯೇ ಅಗ್ನಿ. ಈ ಎಂಟು ಅಧಿದೇವತೆಗಳಿಗೂ ಅಷ್ಟವಸುಗಳೆಂದು ಹೆಸರುಗಳಿವೆ. ಸೂರ್ಯಕಾಂತಿಯಿಂದ ಶೋಭಾಯಮಾನ ಹೊಂದುತ್ತಿರುವುದರಿಂದ ಇವನ್ನು ವಸುಗಳೆನ್ನುವರು. ಈ ಎಂಟು ಗೋಳಗಳಿಗೂ ಮಧ್ಯದಲ್ಲಿರುವ ವಾಯು ಸ್ಕಂಧಗಳನ್ನು ಸಪ್ತ ಸಮುದ್ರಗಳೆನ್ನುವರು. ವಾಯುಗಳಿಗೆ ಸಮುದ್ರವೆಂಬ ಗುರುತು ಇದೆ ಎಂದು ಯಾಚ್ಯ ಮಹರ್ಷಿ ತಿಳಿಸಿದರು. ಸಾಮಾನ್ಯ ಮಾನವರು ಸಪ್ತ ಸಮುದ್ರಗಳನ್ನು ಜಲರೂಪದಲ್ಲಿ ಕಾಣುವರು, ಆದರೆ ಅದು ಸರಿಯಲ್ಲ ಎಂದು ತಿಳಿಸಿದರು. ಶಿವಮಹಿಮೆ. ಆಂಧ್ರ ಪ್ರದೇಶದ ಏಕಾದಶ ಶಿವಕ್ಷೇತ್ರಗಳ ಶಿವಸ್ವರೂಪಗಳು. ಮಹೇಶ್ವರನು ಏಕಾದಶ ರುದ್ರ ಸ್ವರೂಪ. ಆಂಧ್ರದಲ್ಲಿ ಹನ್ನೊಂದು ಶಿವಕ್ಷೇತ್ರಗಳುಂಟು. ಅವುಗಳ ದರ್ಶನ ಮಹಾಪ್ರಸಾದ. ಅವು ಬೃಹತ್ ಶಿಲಾನಗರದ ಶ್ರೀ ನಗರೇಶ್ವರ, ಶ್ರೀಶೈಲದ ಶ್ರೀ ಮಲ್ಲಿಕಾರ್ಜುನ, ದ್ರಾಕ್ಷಾರಾಮದ ಶ್ರೀ ಭೀಮೇಶ್ವರ, ಕ್ಷೀರಾರಾಮದ ಶ್ರೀ ರಾಮಲಿಂಗೇಶ್ವರ, ಅಮರಾವತಿಯ ಶ್ರೀ ಅಮರಲಿಂಗೇಶ್ವರ, ಕೋಟಿಫಲಿಯ ಶ್ರೀ ಕೋಟಿಫಲೀಶ್ವರ, ಪೀಠಿಕಾಪುರದ ಶ್ರೀ ಕುಕ್ಕುಟೇಶ್ವರ, ಮಹಾನಂದಿಯ ಶ್ರೀ ಮಹಾನಂದೀಶ್ವರ, ಕಾಳೇಶ್ವರದ ಶ್ರೀಕಾಳೇಶ್ವರ, ಶ್ರೀಕಾಳಹಸ್ತಿಯ ಶ್ರೀ ಕಾಳಹಸ್ತೀಶ್ವರ ಮತ್ತು ತ್ರಿಪುರಾಂತಕದ ಶ್ರೀ ತ್ರಿಪುರಾಂತಕೇಶ್ವರರು. ನಿಜಕ್ಕೂ ಶಿವನಿಗೆ ಆಕಾರವಿಲ್ಲ. ಶಿವಲಿಂಗ ಆತ್ಮಗಳಲ್ಲಿ ಬೆಳಗುವ ಜ್ಯೋತಿ ಸ್ವರೂಪವೇ ಹೊರತು ಮತ್ತೇನೂ ಅಲ್ಲ.
ಸಿದ್ಧಿ ಹೊಂದಿದ ನಿರ್ಮಲ ಮನಸ್ಸು ರೂಪದಲ್ಲಿರುವ ನಿರ್ಮಲತೆಯೇ ಸ್ಫಟಿಕಲಿಂಗ. ನಮ್ಮ ತಲೆಯ ಮಿದುಳಿನಲ್ಲಿ ಜ್ಞಾನ ಉಂಟು ಮಾಡುವ ರುದ್ರನನ್ನೇ ಕಪಾಲಿ ಎನ್ನುವರು. ಮಿದುಳಿನಿಂದ ನಾಡಿಗಳ ರೂಪದಲ್ಲಿ ಕತ್ತಿನ ಕೆಳಭಾಗದವರೆಗೂ ಹರಿಯುವ ನಾಡಿಗಳನ್ನು ರುದ್ರ ಜಡೆ ಎನ್ನುವರು. ಶಿವನನ್ನು ಹಠಯೋಗಿ ರೂಪದೊಳು ಲಕುಲೀಶ ಎನ್ನುವರು. ಶಿವ ಭಿಕ್ಷಾಟನೆ ಮಾಡಿ ಜೀವಿಗಳ ಪಾಪ ಕರ್ಮಗಳನ್ನು ಹರಿಸುವನು. ಈ ಸೃಷ್ಟಿಯಲ್ಲಿ ರಾಗ ತಾಳಕ್ಕೆ ಸರಿಯಾಗಿ ಸೃಷ್ಟಿ ಸ್ಥಿತಿ ಲಯಗಳೆಂಬ ಮಹಾಸ್ಪಂದನಕ್ಕೆ ಆನಂದ ತಾಂಡವ ಮಾಡುವುದರಿಂದ ಶಿವನನ್ನು ನಟರಾಜ ಎನ್ನುವರು. ಶಿವನು ಪರಮಾನಂದಕರವಾದ ಮೋಕ್ಷ ಸಿದ್ಧಿ ಸಹ ಕೊಡಬಲ್ಲನು. ಚಿತ್ ಎಂದರೆ ಮನಸ್ಸು, ಅಂಬರವೆಂದರೆ ಬಟ್ಟೆ ಅಥವಾ ಆಕಾಶ. ಆಕಾಶ ರೂಪದಲ್ಲಿ ಇರುವವನು ಚಿದಂಬರನು. ಈ ವಿಶ್ವದಲ್ಲಿ ನಾವು ಕಾಣುತ್ತಿರುವ ರೋದಸಿ ರೂಪ್ ಸ್ವರೂಪ ರುದ್ರ ಸ್ವರೂಪವೇ. ದ್ವಾದಶ ಜ್ಯೋತಿರ್ಲಿಂಗಗಳು ರಾಶಿ ಚಕ್ರದಲ್ಲಿನ ಹನ್ನೆರಡು ರಾಶಿಗಳಿಗೆ ಗುರುತು. ಆದ್ದರಿಂದ ಶಿವ ಕಾಲಸ್ವರೂಪನು. ಆ ಎಂಟು ದಿಶೆಗಳು ಆ ಅಷ್ಟಮೂರ್ತಿಯ ಚಿದಾಕಾಶ ಸ್ವರೂಪವೇ. ಪಂಚಭೂತಗಳು ಅವನ ಐದು ಮುಖಗಳೇ. ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಮನಸ್ಸು ಸೇರಿ ಏಕಾದಶ ರದ್ ರುದ್ರ ಕಲೆಗಳಾಗುತ್ತಿವೆ. ಇವನ್ನೇ ಏಕಾದಶ ರುದ್ರ ಎನ್ನುವರು. ಉಮಾಮಹೇಶ್ವರ ರೂಪ ನಿತ್ಯ ಪ್ರಸನ್ನ ರೂಪ. ತ್ರಿಗುಣಗಳನ್ನು ಭಸ್ಮ ಮಾಡಿದ ರೂಪವೇ ಪುರಾಂತಕ ರೂಪ. ಜ್ಞಾನ ನೇತ್ರವೇ ಮೂರನೆಯ ಕಣ್ಣು. ಸಮಾಧಿ ಸ್ಥಿತಿಯಲ್ಲಿ ಪ್ರಸನ್ನವಾದ ಧ್ಯಾನದಲ್ಲಿರಲು ಸದಾ ಪ್ರವಹಿಸುವ ಪವಿತ್ರತೆಯೇ ಶಿವ ಜಟಾಜೂಟದಲ್ಲಿನ ಆ ಪರಮ ಪಾವನಿ ಗಂಗಾಮಾತೆ. ಮೊದಲಿಗೆ ಮಿಥುನವಾದ ಶಿವಪಾರ್ವತಿಯ ಸ್ವರೂಪವೇ ಮಿಥುನ ರಾಶಿ. ಆರ್ದ್ರ ನಕ್ಷತ್ರ ಆಕಾಶದಲ್ಲಿ ಮಿನುಗುವಾಗಲೇ ಶಿವ ದರ್ಶನ ತರುವನು. ಮಿಥುನ ರಾಶಿಗೆ ಮುನ್ನ ವೃಷಭ ರಾಶಿ ದಾಟಬೇಕು. ಆ ವೃಷಭವೇ ನಂದೀಶ್ವರನು. ಅದು ಧರ್ಮ ಸ್ವರೂಪ. ಭ್ರೂಮಧ್ಯದಲ್ಲಿ ಹೊಳೆಯುವ ಜ್ಯೋತಿಯೇ ಲಲಾಟದ ಚಂದ್ರಕಲೆ. ಯೋಗ ಸ್ಥಿತಿಯಿಂದ ನಡೆಯುವ ಕಾಮ ಜಯ ಕಾರಣ. ಸ್ತ್ರೀ ಪುರುಷ ಭೇದವಿಲ್ಲದ ಸ್ಥಿತಿ ಏಕತ್ವ ರೂಪ. ಹಾಗೆ ಉದ್ಭವಿಸುತ್ತಿರುವ ಸ್ವರೂಪವೇ ಅರ್ಧನಾರೀಶ್ವರ ರೂಪ. ಸಹಸ್ರಾರದಲ್ಲಿ ಲಿಂಗೋದ್ಭವ ಸಮಯ ಕರ್ಪೂರ ಉರಿ ಭಗವದ್ ಜ್ಯೋತಿಯಾಗಿ ಬೆಳಗುತ್ತಿರುವುದು. ಲಿಂಗವೆಂದರೆ ಸ್ಥೂಲ ಶರೀರದೊಳಗೆ ಅಣಗಿರುವ ಅಡಗಿರುವ ಲಿಂಗ ಶರೀರ. ವೇದ ಇದು ಜ್ಯೋತಿ ರೂಪದಲ್ಲಿ ಬೆಳಗುತ್ತಿರುವುದೆಂದು ವೇದ ಘೋಷಿಸುತ್ತಿದೆ.
ಶಿವಪೂಜಾ ರಹಸ್ಯಗಳು ಅಧ್ಯಯನದಿಂದ ಮತ್ತು ಗುರುವಿನ ಅನುಗ್ರಹದಿಂದ ಮಾತ್ರ ತಿಳಿದುಕೊಳ್ಳಲಾಗುವುದು. ಭೌತಿಕವಾಗಿ ಕಾಣುವ ಪೀಠಾಪುರದಂತೆಯೇ ಜ್ಯೋತಿರ್ಮಯವಾದ ಸ್ವರ್ಣ ಪೀಠಿಕಾಪುರ ಸಹ ಒಂದಿದೆ. ಅದು ನನ್ನ ಚೈತನ್ಯದಿಂದ ನಿರ್ಮಿತವಾಗಿದೆ. ಅದನ್ನು ಕೇವಲ ನನ್ನನ್ನು ಸ್ಮರಿಸುವ ಭಕ್ತರು, ಜ್ಞಾನಿಗಳು ಅನುಭವದಿಂದ ಅರಿಯಬಲ್ಲರು. ಅಂಥವರು ಅದೆಷ್ಟು ದೂರದಲ್ಲಿದ್ದರೂ ಸ್ವರ್ಣ ಪೀಠಿಕಾಪುರ ಪುರದ ವಾಸಿಗಳೇ ಆಗುವರು. ನಾನು ಅಂಥವರಿಗೆ ಸದಾ ಸುಲಭ ಸಾಧ್ಯನು. ಭೌತಿಕ ಪೀಠಾಪುರದಲ್ಲಿನ ಶ್ರೀ ಕುಕ್ಕುಟೇಶ್ವರಾಲಯದಲ್ಲಿ ನೀನು ಕಂಡ ಅರ್ಚಕರು ಪ್ರಮದ ಗಣಗಳ ಅಂಶದಿಂದ ಜನ್ಮಿಸಿದವರೇ. ಭೂತ ಪ್ರೇತಾದಿ ಮಹಾಗಣಗಳು ಎಷ್ಟೋ ಇರುತ್ತವೆ. ಯೋಗಾಭ್ಯಾಸ ಮಾಡಿದಷ್ಟು, ಶ್ರೀಪಾದ ಶ್ರೀವಲ್ಲಭರನ್ನು ಆರಾಧಿಸಿದಷ್ಟು ಆಯಾ ಭೂತಗಣಗಳು ತೊಂದರೆ ಕೊಡುತ್ತಲೇ ಇರುವವು. ಅವನ್ನು ಪಾರು ಮಾಡಿಕೊಂಡು ನನ್ನನ್ನು ಸೇರುವವರು ಧನ್ಯರು. ನನ್ನ ಹೆಸರಲ್ಲಿ ಮಹಾಸಂಸ್ಥಾನ ನನ್ನ ತಾಯಿಯ ತವರಲ್ಲಿ ತಪ್ಪದೆ ಸ್ಥಾಪಿಸಲಾಗುವುದೆಂದು ನಾನು ಅನೇಕ ಬಾರಿ ತಿಳಿಸಿದ್ದೇನೆ. ನನ್ನ ಸಂಕಲ್ಪ ಅಮೋಘ. ಇರುವೆಯ ಸಾಲಿನ ರೀತಿ ಲಕ್ಷಗಟ್ಟಲೆ ಭಕ್ತರು, ಯೋಗಿಗಳು ನನ್ನ ಸಂಸ್ಥಾನ ದರ್ಶಿಸಿಕೊಳ್ಳುವರು. ಯಾರು ಯಾವ ಸಮಯ, ಎಷ್ಟು ಮಂದಿ ಯಾವ ರೀತಿ ಬರಬೇಕೆಂಬುದನ್ನು ನಾನು ನಿರ್ಧರಿಸುವೆನು. ಪೀಠಿಕಾಪುರ ನಿವಾಸಿಗಳಾದಷ್ಟು ಮಾತ್ರಕ್ಕೆ ಶ್ರೀಪಾದ ಶ್ರೀವಲ್ಲಭ ಸಂಸ್ಥಾನಕ್ಕೆ ಬಂದು ದರ್ಶನ ಪಡೆಯುವುದು ಶುದ್ಧ ಸುಳ್ಳು. ನನ್ನ ಅನುಗ್ರಹ ಯೋಗ್ಯರಿಗೇನೇ ಹೊರತು ಅಯೋಗ್ಯರಿಗೆ ಎಂದಿಗೂ ಲಭ್ಯವಿಲ್ಲ. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದ ಇಪ್ಪತ್ತ ಮೂರನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.